ನಮಸ್ಕಾರ, welcome back my channel. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಯೂಟ್ಯೂಬ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ ಬಂದಾಗ ಸಾಕಷ್ಟು ಜನ ಯೂಟ್ಯೂಬಲ್ಲಿ ಒಂದಷ್ಟು ಗಳಿಕೆಯನ್ನು ಮಾಡ್ಬೋದು, ಅಥವಾ ಯೂಟ್ಯೂಬಿಂದ ಏನೇ ಬರುತ್ತೆ ಒಂದು ಹೆಸರು ಇರ್ಬೋದು, ಅಥವಾ ನಾನು ಏನು ಒಂದು ಕಂಟೆಂಟ್ನ ಕೊಡ್ತಾ ಇದ್ದೀನಿ ಆ ಒಂದು ಕಂಟೆಂಟ್ಗೆ ತಕ್ಕಂತೆ ನನಗೆ ಒಂದು ತಿಂಗಳ ರೂಪದಲ್ಲಿ ಯಾವ ರೀತಿ ನಾನು ಸಂಪಾದನೆ ಮಾಡ್ಬೋದು ಅನ್ನೋದನ್ನು ಸಾಕಷ್ಟು ಜನ ತಿಳಿಸ್ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆ. ಸೊ ಇವತ್ತು ನಾನು ನಿಮಗೆ ಒಂದು ವಿಚಾರದ ಬಗ್ಗೆ ಕ್ಲಾರಿಟಿಯನ್ನು ಕೊಡಬೇಕು ಅಂತ ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಯೂಟ್ಯೂಬಲ್ಲಿ ಎಷ್ಟು ಜನ ಯೂಟ್ಯೂಬರ್ಸ್ ಇದ್ದೀರಾ, ಒಂದೊಂದು ವೀಡಿಯೋಸ್ನ ನೀವು ಅಪ್ಲೋಡ್ ಮಾಡ್ತಕ್ಕಂಥ ಒಂದು ವಿಧಾನ ಏನಿದೆ, ಪ್ರತಿಯೊಬ್ಬರು ಅಷ್ಟೇ ಈ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೀವೇನು ಅಪ್ಲೋಡ್ ಮಾಡ್ತೀರಾ, ಸೊ ಅಪ್ಲೋಡ್ ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗೆ ಅಥವಾ ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಯಾವುದೇ ರೀತಿ ಒಂದು ಅಮೌಂಟ್ ಬರೋದಿಲ್ಲ. ಅದಕ್ಕೆ ಇಂತಿಷ್ಟಂತ ಒಂದು ಪ್ರೊಸೀಜರ್ ಇದೆ, ಒಂದು ಮಾನಿಟೈಸೇಷನ್ ಪ್ರೊಸೆಸ್ ಅನ್ನೋದಿದೆ. ಅದು ಕ್ರಮಬದ್ಧವಾಗಿ ಯೂಟ್ಯೂಬ್ ಒಂದು ಶಿಸ್ತುಬದ್ಧವಾಗಿ ಯಾವ ರೀತಿ ಒಂದು ಹೇಳುತ್ತೋ ಅದೇ ರೀತಿ ಇದ್ದರೆ ಮಾತ್ರ ನಮಗೆ ಯೂಟ್ಯೂಬಿಂದ ಹಣ ಬರ್ತಕ್ಕಂಥದ್ದು. ಇಲ್ಲ ಅಂದರೆ ಯಾವುದೇ ರೀತಿ ಅಮೌಂಟ್ ಬರೋದಿಲ್ಲ. ಜಸ್ಟ್ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು, ನಮ್ಮ ಒಂದು ಹೆಸರನ್ನು ತಗೊಬೋದು, ಒಂದಷ್ಟು ಮಾಹಿತಿಯನ್ನು ನಾವು ಒಂದಷ್ಟು ಜನರಿಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ಬೋದು. ಅದರ್ವೈಸ್ ನಮಗೆ ಆ್ಯಡ್ಸ್ ಇರ್ಬೋದು ಅಥವಾ ಪ್ರಮೋಷನ್ಸ್ ಇರ್ಬೋದು, ಸೊ ಅದು ಸೆಕೆಂಡ್ ಸೆಕೆಂಡ್ ಜಾಸ್ತಿ ಬರ್ತಕ್ಕಂಥದ್ದು. ಫಸ್ಟು ನಾವು ಇಲ್ಲಿ ಯೂಟ್ಯೂಬಿಂದ ನಮಗೆ ಅಮೌಂಟ್ ಬರಬೇಕಾದ್ರೆ ಏನು ಮಾಡಬೇಕು, ಮಾನಿಟೈಸೇಷನ್ಗೆ ನಾವು ಅಪ್ಲೈ ಮಾಡ್ಕೋಬೇಕು. ಒಬ್ಬ ಯೂಟ್ಯೂಬರ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಾದ್ರೆ ಅವನ ಒಂದು ಯೂಟ್ಯೂಬ್ ಚಾನಲ್ ಏನಾಗಿರಬೇಕು, ಮಿನಿಮಮ್ 1000 ಸಬ್ಸ್ಕ್ರೈಬರ್ಸ್ ಆಗಿರಬೇಕು ಲಾಸ್ಟ್ 1 ಇಯರಲ್ಲಿ. ಯೂಟ್ಯೂಬ್ ಚಾನಲ್ ಲಾಸ್ಟ್ 1 ಇಯರ್ ಅವರು ತೊಗೊತಾರೆ. ಸೊ ಲಾಸ್ಟ್ 1 ಇಯರಲ್ಲಿ 1000 ಸಬ್ಸ್ಕ್ರೈಬರ್ಸ್, 4000 ವಾಚ್ ಅವರ್ಸ್ ಇದ್ದರೆ ಮಾತ್ರ ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೊಳ್ಬೋದು. ಸೊ ಇವತ್ತು ಒಂದು ವಿಚಾರದ ಬಗ್ಗೆ ನಾನು ನಿಮಗೆ ಬಹಳ ಕ್ಲಾರಿಟಿಯಿಂದ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕಂತ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಮೊದಲನೇದಾಗಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮಗೆ ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಕೇವಲ 22 ನಿಮಿಷದಲ್ಲಿ ಯೂಟ್ಯೂಬ್ ಆರಂಭ ಮಾಡಿದ ನಂತರ ಸಿಲ್ವರ್ ಪ್ಲೇ ಬಟನ್ ಅಂದರೆ 1000 ಜನಕ್ಕೆ ಸಿಲ್ವರ್ ಪ್ಲೇ ಬಟನ್ ಕೊಡ್ತಕ್ಕಂಥದ್ದು. ಅದು ಕ್ರಿಸ್ಟಿಯಾನೋ ರೊನಾಲ್ಡೋ ಅವರು ತಗೊಂಡಿರ್ತಕ್ಕಂಥದ್ದು ಕೇವಲ 22 ನಿಮಿಷಗಳಲ್ಲಿ. ಅಂದರೆ ಯೂಟ್ಯೂಬ್ ಚಾನಲ್ ಮಾಡಿ 5 ವರ್ಷ 10 ವರ್ಷ ಆದಮೇಲೆ 100K ಆಗುತ್ತೆ ಕೆಲವ್ರಿಗೆಲ್ಲ. ಸೊ ಇಂಥ ಸಂದರ್ಭದಲ್ಲಿ ಇವರು ಫೇಮಸ್ ಸೆಲೆಬ್ರಿಟಿ ಆಗಿರೋದ್ರಿಂದ ಫುಟ್ಬಾಲ್ ಆಟಗಾರರಾಗಿರ್ತಕ್ಕಂಥವ್ರು ಇವರು. ಸೊ ಎಂಟೈರ್ ವರ್ಲ್ಡಲ್ಲಿ ಇವರು ಸಾಕಷ್ಟು ಫ್ಯಾನ್ಸನ್ನು ಹೊಂದಿರತಕ್ಕಂಥವ್ರು. ಕೇವಲ 22 ನಿಮಿಷದಲ್ಲಿ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ. 9 ಗಂಟೆಗಳಲ್ಲಿ, ಸಾರಿ 90 ನಿಮಿಷದಲ್ಲಿ ಗೋಲ್ಡನ್ ಪ್ಲೇ ಬಟನ್ ಬರುತ್ತೆ. 10 ಲಕ್ಷ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಸೊ 24 ಅವರ್ಸಲ್ಲಿ ಎಷ್ಟು, 1 ಕೋಟಿ ಸಬ್ಸ್ಕ್ರೈಬರ್ಸು ಗೋಲ್ಡ್ ಡೈಮಂಡ್ ಪ್ಲೇ ಬಟನ್ನ ಅವರಿಗೆ ಸಿಗ್ತಕ್ಕಂಥದ್ದು. ಫಾಸ್ಟೆಸ್ಟು ಒಂದು ರೆಕಾರ್ಡನ್ನು ಇವರೇ ಬ್ರೇಕ್ ಮಾಡಿರ್ತಕ್ಕಂಥದ್ದು. ಸೊ ಮಿಸ್ಟರ್ ಬೀಸ್ಟ್ ಅವರನ್ನು ಬ್ರೇಕ್ ಮಾಡಿ ಇವತ್ತು ನಂಬರ್ 1 ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಇನ್ನು ನೆಕ್ಸ್ಟು ಯಾರು ಟ್ರೆಂಡಿಂಗಲ್ಲಿ ಇರ್ತಕ್ಕಂಥವ್ರು ಯಾರು ಅವರು ಕ್ರಿಯೇಟ್ ಮಾಡಿದ್ರೆ ಕೇವಲ 22 ನಿಮಿಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಸಿಲ್ವರ್ ಪ್ಲೇ ಬಟನ್ ತಗೊಳ್ತಾರೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಬೇಕಾದರೆ ಕಮೆಂಟ್ ಮಾಡಿ.